Hi everyone, welcome back to my YouTube channel. ನಾನು ನಿಮ್ಮ ಪ್ರೀತಿಯ Chandu gowda. ಹಾಗೆ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ನಾನು ಸ್ವಲ್ಪ ಎಲ್ಲೋ ಹೊರಗಡೆ ಹೋಗ್ತಾ ಇದ್ದೆ. ಹಾಗೆ ಇದನ್ನು ನಾನು ತಗೊಬಂದೆ ಹಾಲು ಕಾಯ್ಸೋದಕ್ಕೆ ಅಂತ ಹೇಳಿ. ತುಂಬ ಚೆನ್ನಾಗಿದೆ. ಇದರಲ್ಲಿ ನಾನು ಒಂದು ಟಿಪ್ಸ್ ನಿಮಗೆ ತೋರಿಸ್ಬೇಕು ಅಂತ ಇದ್ದೀನಿ, ತೋರಿಸ್ತೀನಿ ಬನ್ನಿ. ಏನಂತ ಅಂದರೆ, ಈ ಥರ ಸ್ಟಿಕ್ಕರ್ಸ್ಗಳು ಕೊಟ್ಟಿರ್ತಾರಲ್ಲ ಅವರು, ಇಲ್ಲಿ ಒಳಗಡೆ ಸೈಡೇ ಆಗಿರಲಿ ಅಥವಾ ಸೈಡಲ್ಲೇ ಆಗಿರಲಿ, ಇದನ್ನು ನಾವು ಈಸಿಯಾಗಿ ತೆಗಿಬೋದು. ಹೇಗೆ ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ, ಓಕೆನಾ ಗೈಸ್? ಆಮೇಲೆ ಇದನ್ನು ನಾವು ಇದೇ ಥರ ಕಿತ್ ಹಿಂಗೆ ಕೈಯಲ್ಲೇ ಕಿತ್ಬಿಟ್ರೆ ಏನಾಗುತ್ತೆ ಹೇಳಿ, ಇದು ಫುಲ್ಲು ಒಂಥರ ಅಂಟಂಟು ಬರುತ್ತೆ. ಬಟ್ ನಾನು ತೋರಿಸ್ಕೊಡ್ತಾರೋ ಟಿಪ್ಸ್ನ ಯೂಸ್ ಮಾಡಿಕೊಂಡು ಇದನ್ನು ಸ್ಟಿಕ್ಕರ್ನ ಓಪನ್ ಮಾಡಿದ್ರೆ ಆ ಥರ ಎಲ್ಲ ಆಗೋದಿಲ್ಲ. ಬನ್ನಿ ತೋರಿಸ್ತೀನಿ ಯಾವ ಥರ ತೆಗಿಯೋದು ಅಂತ.
ಗಾಯ್ಸ್, ನೀವು ಯಾವುದು ತಂದಿರ್ತೀರಲ್ಲ ಪಾತ್ರೆ, ಆ ಪಾತ್ರೆನ ನಾವಿವಾಗ ಗ್ಯಾಸ್ ಮೇಲೆ ಇಟ್ಕೊತೀನಿ. ಆಮೇಲೆ ಸ್ವಲ್ಪ ಹೊತ್ತು ಬಿಸಿ ಮಾಡ್ತೀನಿ. ಲೋ ಫ್ಲೇಮಲ್ಲೇ ಇಟ್ಕೊಂಡು ಅದನ್ನು ನಾನು ಸ್ವಲ್ಪ ಹೊತ್ತು ಬಿಸಿ ಮಾಡ್ಕೊಳ್ತೀನಿ. ಹೈ ಫ್ಲೇಮಲ್ಲೆಲ್ಲ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ, ತುಂಬ ಬಿಸಿನೂ ಕೂಡ ಮಾಡೋಕ್ಕೆ ಹೋಗಬೇಡಿ. ಸ್ವಲ್ಪ ಬೆಚ್ಚಗಾಗಬೇಕದು. ತುಂಬ ಬಿಸಿನೂ ಆದರೂ ಸಹ ಪಾತ್ರೆ ಎಲ್ಲ ಒಂಥರ ಕಲರ್ ಬಂದಂಗೆ ಆಗೋಗುತ್ತೆ. ಸ್ವಲ್ಪ ಮೀಡಿಯಮಲ್ಲೇ ಇಟ್ಕೊಂಡು ಸ್ವಲ್ಪ ಮಾತ್ರ ಬಿಸಿ ಮಾಡ್ಕೊಳ್ಳಿ. ಸ್ವಲ್ಪ ಅಂದರೆ ತುಂಬಾ ಬಿಸಿನೂ ಅಲ್ಲ ಕಮ್ಮಿನೂ ಅಲ್ಲ, ಆ ಥರ ಇದರಲ್ಲಿ ಬಿಸಿ ಮಾಡ್ಕೊಂಡಾದಮೇಲೆ ಇದನ್ನು ನಾನು ಸೈಡಿಗೆ ತೆಗೆದು ಮಡಿಕೊತೀನಿ. ಒಳಗಡೆ ಇದ್ರೂ ಸಹ ಅದನ್ನು ಹಿಂಗೆ ಇಕ್ಕಿ ಏನೂ ಆಗೋದಿಲ್ಲ, ಆಚೆ ಆದರೂ ಸಹ ಏನೂ ಆಗೋಲ್ಲ. ಇದನ್ನು ನಾನು ಸೈಡಿಗೆ ತೆಕ್ಕೊಂಡು ಈ ಥರ ಒಂದು ನೈಫಲ್ಲಿ ಅದನ್ನು ಸ್ವಲ್ಪ ಚೂರೇ ಚೂರು
ಅದು ಸ್ವಲ್ಪ ಬರಬೇಕು ನಿಮಗೆ, ಅದು ಕೀಳೋ ಥರ ಬರುತ್ತಲ್ಲ ಸ್ವಲ್ಪ, ಆ ಥರ ಕೀಳೋ ಥರ ಬಂದಮೇಲೆ ಅದನ್ನು ನೀವು ಈಸಿಯಾಗಿ ಕೈಯಲ್ಲೇ ರಿಮೂವ್ ಮಾಡ್ಬೋದು. ಅದನ್ನು ಮತ್ತೆ ನೀವು ನೈಫಲ್ಲೇ ಏನು ರಿಮೂವ್ ಮಾಡೋವಂಥ ಅವಶ್ಯಕತೆ ಇಲ್ಲ. ಹಾಗೆ ನಾನು ಎರಡನ್ನೂ ಕೂಡ ರಿಮೂವ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಅದೇನಾದರೂ ಮತ್ತೆ ನಿಮಗೆ ಅಂಟಿದರೆ ಆ ಪೇಪರ್ ತೆಗೆದಿರ್ತೀರಲ್ಲ, ಅದನ್ನೇ ಮತ್ತೆ ಅಂಟಿಸಿ ತೆಗೆದ್ರೆ ಸ್ವಲ್ಪ ಅಂಟಿರೋದು ಹೋಗುತ್ತೆ ನಿಮಗೆ. ಹಾಗೆ ಇನ್ನೊಂದು ಪೇಪರು ಕೂಡ ನಾನು ಅದೇ ಥರ ನೈಫಲ್ಲಿ ಸ್ವಲ್ಪ ಇದು ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಹಿಂಗೆ ಉಜ್ಜಿದ್ರೆ ಸಾಕು ಬರುತ್ತದು. ನೀವು ನೋಡ್ತಾ ಇದ್ದೀರಾ, ಸ್ವಲ್ಪ ಬರಲಿ ಅದು. ಆಮೇಲೆ ನೀವು ಹ್ಯಾಂಡಲ್ಲೇ ಈಸಿಯಾಗಿ ರಿಮೂವ್ ಮಾಡೋಕೆ ಹೋಗಿ ಮಾಡಿಬಿಡ್ಬೋದು.
ಎಸ್, ನೀವು ನೋಡಿದ್ರಿ ಅಂತ ಅಂದ್ಕೊಳ್ತೀನಿ, ಎಷ್ಟು ಚೆನ್ನಾಗಿ ಹೋಗಿದೆ ಅಲ್ಲ ಅದು ನೋಡಿ. ನೀವು ಏನಾದರೂ ಇದನ್ನು ಹಾಗೆ ತೆಗೆಯೋದಕ್ಕೆ ಅಂತ ಹೇಳಿ ಏನಾದರೂ ಹೋದರೆ ಅದು ನೀವು ಕೀಳ್ಬೇಕಾದ್ರೆ ಏನಾಗುತ್ತೆ ಗೊತ್ತಾ ಸ್ವಲ್ಪ ಅಂಟಂಟು ಥರ ಆಗೋಗುತ್ತೆ. ಆಮೇಲೆ ಮತ್ತೆ ಇನ್ನೊಂದು ಏನಾಗುತ್ತೆ ಅಂತ ಅಂದರೆ, ಅದು ಪೇಪರ್ ಫುಲ್ಲು ಕ್ಲೀನಾಗಿ ಬರೋದಿಲ್ಲ, ಅಲ್ಲಲ್ಲೇ ಕಟ್ ಕಟ್ಟಾಗೋಗುತ್ತೆ. ನೀವು ಅಬ್ಸರ್ವ್ ಮಾಡಿರ್ಬೋದು. ಇದು ತುಂಬಾ ಹೆಲ್ಪ್ಫುಲ್ ಅಂತಲೇ ಹೇಳ್ಬೋದು. ಇದನ್ನು ಎಲ್ಲರೂ ಇದನ್ನು ಟಿಪ್ಸ್ನ ಟ್ರೈ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಯೂಸ್ಫುಲ್ ಅಂತ ಹೇಳಿ. ನಾನು ನಿಮಗೋಸ್ಕರ ತೋರಿಸ್ದೆ, ಇದು ಯೂಸ್ಫುಲ್ ಆಗ್ಬೋದು ನಿಮಗೆ ಅಂತ ಹೇಳಿ. ನಾನು ಇದನ್ನು ಇದೇ ಟಿಪ್ಸ್ ಯಾವಾಗಲೂ ನಾನು ಯೂಸ್ ಮಾಡೋದು. ಏನಾದರೂ ಹೊಸ ಪಾತ್ರೆ ಏನಾದರೂ ತಂದರೆ ಇದೇ ಥರ ಸ್ಟಿಕ್ಕರ್ಸನ್ನ ನಾನು ರಿಮೂವ್ ಮಾಡ್ತೀನಿ ಗೈಸ್. ಇದೊಂಥರ ಒಳ್ಳೆ ಟಿಪ್ಸ್ ಅಂತಲೇ ಹೇಳ್ಬೋದು.
ಪಾತ್ರೆ ಹೊಸದು ಥರನೂ ಕೂಡ ಕಾಣಿಸುತ್ತೆ, ಎಷ್ಟು ಚೆನ್ನಾಗಿ ಅಲ್ವಾ. ಹಾಂ ಹಾಗೆ ಗೈಸ್, ನಾನು ಹೊರಗಡೆ ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಎಲ್ಲೆಲ್ಲಿ ಹೋಗಿದ್ದೆ ಅಂತಲೂ ಕೂಡ ನಾನು ನಿಮಗೆ ತೋರಿಸ್ತೀನಿ. ಏನೇನು ತಂದಿದ್ದೀನಿ ಅಂತಲೂ ಕೂಡ ತೋರಿಸ್ತೀನಿ, ಹಾಗೆ ಏನಕ್ಕೆ ತಂದಿದ್ದೀನಿ ಅಂತಲೂ ಕೂಡ ನಾನು ನಿಮಗೆ ಹೇಳ್ತೀನಿ. ಬನ್ನಿ ನೋಡ್ಕೊಂಬರೋಣ.
ಗೈಸ್, ನಾನು ಮತ್ತು ನಮ್ಮಮ್ಮ, ನಮ್ಮಪ್ಪ ಹಾಗೆ ನನ್ನ ತಮ್ಮ ಎಲ್ಲರೂ ಕೂಡ ಹೊರಟಿದ್ದೀವಿ. ಹೋಗಿ ಏನೇನು ತೊಗೊಂಬರ್ತೀನಿ, ಏನೇನು ತೊಗೊಂಡಿದ್ದೀನಿ ಎಲ್ಲನೂ ಕೂಡ ನಾನು ನಿಮಗೆ ಮನೇಲಿ ತೋರಿಸ್ತೀನಿ. ಏನೇನು ಪರ್ಚೇಸ್ ಮಾಡಿದ್ದೀನಿ ಅದೆಲ್ಲ ನಿಮಗೆ ನಾನು ಮನೇಲೇ ಎಲ್ಲ ಒಂದೊಂದನ್ನೇ ಓಪನ್ ಮಾಡಿಬಿಟ್ಟು ತೋರಿಸ್ತೀನಿ. ಎಲ್ಲ ನಾನು ತೊಗೊಂಡಿರೋಂತಹದ್ದು ಪೂಜೆ ಸಾಮಾನು ಐಟಮ್ಸೇನೆ, ಬೇರೆ ಏನೂ ತೊಗೊಂಡಿಲ್ಲ ಜಾಸ್ತಿ. ಪೂ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಲ್ಲ, ಸೊ ಅದಕ್ಕಾಗಿ. ಗೈಸ್, ಪೂಜೆಗೆ ಅಂತ ಹೇಳಿ ನಾನು ತೆಂಗಿನಕಾಯಿನ ತೊಗೊಂಡಿದ್ದೀನಿ ಆರು, ಹಾಗೆ ಬಾಳೆಕಾಯಿ ಮತ್ತು ಹಣ್ಣು ಎರಡು ಕೂಡ ತೊಗೊಂಡಿದ್ದೀನಿ. ಎರಡು ಚಿಪ್ಪು ತೊಗೊಂಡಿದ್ದೀನಿ. ಒಂದು ಚಿಪ್ಪು ಹಣ್ಣಾಗಿರೋಂಥ ಬಾಳೆಕಾಯಿ, ಹಾಗೆ ಇನ್ನೊಂದು ಹಣ್ಣಾಗಿರೋಂಥ ಬಾಳೆಹಣ್ಣು. ಹಾಗೆ ದೇವರಿಗೆ ಅರಿಶಿನ ಕುಂಕುಮ, ವೀಳ್ಯದೆಲೆ, ಅಡಿಕೆ ಎಲ್ಲನೂ ಕೂಡ ತೊಗೊಂಡಿದ್ದೀನಿ. ಆಮೇಲೆ ನಾನು ಪುರೋಹಿತರಿಗೆ ಅಂತ ಹೇಳಿ ಒಂದು ಪಂಚೆ ತೊಗೊಂಡಿದ್ದೀವಿ, ನೀವು ನೋಡ್ತಾ ಇರ್ಬೋದು. ಹಾಗೆಯೇ ನಾವು ಊಟನ ಮನೆಯಿಂದಲೇ ಮಾಡ್ಕೊಂಡು ಹೋಗ್ಬೇಕು ಅಂತ ಇದ್ದೀವಿ. ಸೊ ಹಾಗಾಗಿ ನಮ್ಮಮ್ಮ ಪೇಪರ್ ಪ್ಲೇಟ್ ತೊಗೊಂಡಿದ್ದಾರೆ, ನೀವು ನೋಡ್ತಾ ಇದ್ದೀರಾ. ಹಾಗೆ ನಾವು ವಿಭೂತಿ ಹಚ್ಕೊಳ್ಳೋದು, ಅದಕ್ಕೇ ದೇವ್ರ ಹತ್ರ ಇಕ್ಕಿ ತೊಗೊಂಡು ಬರೋದಕ್ಕೆ ಅಂತ ಹೇಳಿ ವಿಭೂತಿನೂ ಕೂಡ ತೊಗೊಂಡಿದ್ದೀವಿ ದೇವರಿಗೆ. ಆಮೇಲೆ ನಾವು ಹೂವು ತೊಗೊಂಡು ಬಂದ್ವಿ ಮನೇಲಿ ಪೂಜೆ ಮಾಡೋದಕ್ಕೆ, ವಾರಕ್ಕೆ ಹೂವು ತೊಗೊಂಡು ಬಂದ್ವಿ, ನೀವು ನೋಡ್ಬೋದು. ಹಾಗೆಯೇ ನಾಳೆ ಪಲಾವ್ ಮಾಡೋಣ ಅಂತ ಹೇಳಿ ನಮ್ಮಮ್ಮ ಅದಕ್ಕೆ ಮೊಸರು ಬಜ್ಜಿಗೆ ಸೌತೆಕಾಯಿ ಕೂಡ ತೊಗೊಂಡು ಬಂದಿದ್ದಾರೆ. ಪೂಜೆಗೆ ಹೂವು ಹಾಗೆಯೇ ಹಣ್ಣು ಎಲ್ಲ ತೊಗೊಂಡು ಬಂದಿದ್ದಾರೆ. ಆಮೇಲೆ ತರಕಾರಿ ಎಲ್ಲನೂ ಕೂಡ ತಂದಿದ್ದಾರೆ.
ಓಕೆ ಗೈಸ್, ನೀವು ನೋಡಿದ್ರಿ ಅಂದ್ಕೊಳ್ತೀನಿ ಏನೇನು ತಂದಿದ್ದೆ ಅಂತ ನೀವು. ಹಾಗೆ ನಾನು ನಾಳೆ ಎಲ್ಲಿಗೋ ಹೋಗ್ತಾ ಇದ್ದೀನಿ, ಏನಕ್ಕೆ ಹೋಗ್ತಾ ಇದ್ದೀನಿ ಎಂದು ಕೂಡ ನಾನು ನಿಮಗೆ ತೋರಿಸ್ತೀನಿ. ಅದಕ್ಕೆಲ್ಲ ನಾನು ಪ್ರಿಪರೇಷನ್ ಮಾಡ್ಕೊಳ್ತಾ ಇದ್ದೀನಿ, ಅದನ್ನು ಕೂಡ ಏನೇನು ಮಾಡ್ತಾ ಇದ್ದೀನಿ ಅನ್ನೋದು ಕೂಡ ನಾನು ನಿಮಗೆ ಇವಾಗ ತೋರಿಸ್ತೀನಿ, ಬನ್ನಿ ನೋಡೋಣ. ಹಾಗೆ ನಾನು ಎಲ್ಲೋಗ್ತಾ ಇದ್ದೀನಿ ನಿಮಗೆ ಬೆಳಗ್ಗೆ ಹೇಳ್ತೀನಿ, ಬನ್ನಿ ಗೈಸ್ ನೋಡೋಣ. ಇದು part one ವಿಡಿಯೋ ಆಗಿರುತ್ತೆ ನಿಮಗೆ. ಬನ್ನಿ, ಫಸ್ಟು ನಾನು ಏನು ಕೆಲಸ ಮಾಡ್ತಾ ಇದ್ದೀನಿ, ಏನು ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ ಅನ್ನೋದು ಕೂಡ ತೋರಿಸ್ತೀನಿ, ಬನ್ನಿ ನೋಡೋಣ.
ಗೈಸ್, ನಾ ಎಲ್ಲ ಪ್ಯಾ ಬೆಳಗ್ಗೆ ಎದ್ದು ಅಷ್ಟೊತ್ತಿಗೆ ಎಲ್ಲ ನೋಡಿ ಎಲ್ಲ ಪ್ಯಾಸೇಜ್ ಎಲ್ಲ ಸ್ನಾನ ಮಾಡಿಕೊಂಡು ಪ್ಯಾಸೇಜ್ ಎಲ್ಲನೂ ಕೂಡ ತೊಳ್ಕೊಂಡು ರಂಗೋಲಿನೂ ಕೂಡ ಅಮ್ಮ ಬಿಟ್ಟರು. ನಾನು ಈ ಕಡೆ ಎಲ್ಲ ದೇವರಿಗೆಲ್ಲನೂ ಕೂಡ ನಾನು ರೆಡಿ ಮಾಡ್ತಾ ಇದ್ದೆ. ಹೂವು ಹಾಕಿ ಹಾಗೆ ಪೂಜೆನೂ ಕೂಡ ಎಲ್ಲ ಮುಗಿಸಿದ್ದಾದ್ಮೇಲೆ ನಾನು ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲನೂ ಫೋಟೋ ಎಲ್ಲನೂ ಕೂಡ ಒರೆಸಿ ಎಲ್ಲನೂ ಕೂಡ ಅರಿಶಿನ ಕುಂಕುಮ ಇಕ್ಕಿ ಪೂಜೆ ಮಾಡಿ ಕಾಯಿ ಒಡೆದು ಬಾಳೆಹಣ್ಣೆಲ್ಲನೂ ಇಕ್ಕಿ ಪೂಜೆ ಮಾಡಿದ್ದೀವಿ. ದೀಪನೂ ಎಲ್ಲ ಬೆಳಗ್ಗೆ ಅಷ್ಟೊತ್ತಿಗೆ ನಾವು ಆರು ಗಂಟೆ ಅಷ್ಟೊತ್ತಿಗೆಲ್ಲ ನಾವು ಪೂಜೆ ಮುಗಿಸಿದ್ವಿ. ಬೇಗನೆ ಹೋಗಬೇಕಾಗಿತ್ತು ಅಂತ ಹೇಳಿ ದೇವ್ರ ಎಲ್ಲ ಫೋಟೋನೂ ಕೂಡ ಒರೆಸಿ ಮತ್ತೆ ನಾನು ಇಕ್ಕಿದ್ದೆ ಅರಿಶಿನ ಕುಂಕುಮನ, ಮನೆ ದೇವ್ರಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿ. ನೋಡಿ ಎಲ್ಲನೂ ಕೂಡ ನಾನು ಎಷ್ಟು ಚೆನ್ನಾಗಿ ಹೂವು ಎಲ್ಲ ಇಕ್ಕಿದ್ದೀನಿ ದೇವರಿಗೆ.
ಇದಾಗ ಫಸ್ಟ್ ಫೋಟೋ ಇದೆಯಲ್ಲ, ಆ ದೇವರಿಗೆ ನಾವು ಹೋಗ್ತಾ ಇರೋದು, ನಮ್ಮ ಮನೆ ದೇವರದು. ಸೊ ಹಾಗಾಗಿ
ಗಾಯ್ಸ್, ಬೆಳಗ್ಗೆನೇ ಎದ್ದು ಸ್ನಾನ ಎಲ್ಲ ಮಾಡಿಕೊಂಡು ರೆಡಿಯಾಗಿ ಹಾಗೆ ದೇವ್ರಿಗೂ ಎಲ್ಲನೂ ಕೂಡ ಪೂಜೆ ಮಾಡಿದ್ದೀನಿ. ಎಲ್ಲಿಗೆ ಹೋಗ್ತಾ ಇದ್ದೀನಿ ಇದು ಕೂಡ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ ನೋಡ್ಕೊಂಬರೋಣ. ನಮ್ಮ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ, ಎಲ್ಲಿದೆ ಏನು ಅಂತ ನಿಮಗೆ ಹೋಗ್ತಾ ಹೇಳ್ತೀನಿ, ಬನ್ನಿ ನೋಡೋಣ.
ಗಾಯ್ಸ್, ನಾವು ನಮ್ಮ ಮನೆ ದೇವ್ರಿಗೆ ಹೋಗ್ತಾ ಇರೋದು ಶಿರಾ ಹತ್ರ ಹೇಮಾವತಿ ಅಂತ ಹೇಳ್ತಾರೆ, ಅಲ್ಲಿರೋದು ನಮ್ಮ ಮನೆ ದೇವರು. ಗೈಸ್, ಹಾಗೆ ನಾವು ಬೆಳಗ್ಗೆ ಏಳು ಗಂಟೆಗೆ ಮನೆ ಬಿಟ್ಟಿದ್ವಿ. ಎಷ್ಟು ಮಂಜು ಮಂಜಾಗಿತ್ತು ಗೊತ್ತಾ ಗೈಸ್, ಏನು ಗಾಡಿಗಳು ಓಡಾಡತ್ತೆ ಕಾಣಿಸ್ತಾ ಇರಲಿಲ್ಲ, ಅಷ್ಟು ಮಂಜಾಗಿತ್ತು. ಆಮೇಲೆ ಹೋಗ್ತಾ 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 ಬಿಸಿಲು ಬಂದ್ಬಿಡ್ತು. ಹಾಗೆ ಇಲ್ಲಿ ಆಂಜನೇಯ ದೇವಸ್ಥಾನದ ಹತ್ರ ಹೋಗ್ತಾ ಇದ್ವಿ, ಹಾಗೆ ವಿಡಿಯೋ ಮಾಡಿಕೊಂಡೆ. ಆಮೇಲೆ ನನ್ನ ತಮ್ಮ ನಿಮಗೆಲ್ಲರಿಗೂ ಕೂಡ ಹಾಯ್ ಮಾಡ್ತಾ ಇದ್ದಾನೆ ನೋಡಿ. ಹೆವಿ ತೀಟೆ ಗಾಯ್ಸ್, ಏನು ಮಾಡೋಕ್ಕೆ ಬಿಡಲ್ಲ. ವೀಡಿಯೋಸ್ ಮಾಡಬೇಕಾದ್ರೆ ಯಾವಾಗಲೂ ಸೌಂಡ್ ಮಾಡ್ತಾನೆ, ಕಿರ್ಚ್ತಾ ಇರ್ತಾನೆ. ಆಮೇಲೆ ನಾವು ಮನೆ ದೇವ್ರನ್ನ ಹತ್ರ ಹೋದ್ವಿ, ತಲುಪಿದ್ವಿ ನಾವು ಹೇಮಾವತಿಗೆ. ತಲುಪಿ ಹೂವು ಎಲ್ಲ ತಗೊಂಡು ಅಭಿಷೇಕಕ್ಕೆ ಎಲ್ಲನೂ ಕೊಟ್ಟು ಕುತ್ಕೊಂಡಿದ್ದೀವಿ. ಐನೂರೆಲ್ಲನೂ ಕೂಡ ಮಂತ್ರ ಎಲ್ಲನೂ ಕೂಡ ಸ್ಟಾರ್ಟ್ ಮಾಡಿಕೊಂಡ್ರು, ಎಲ್ಲ ಮಂತ್ರ ಎಲ್ಲ ಹೇಳ್ತಾಯಿದ್ರು. ಹಾಗೆ ಇವಾಗ ಶುರುವಾಗುತ್ತೆ ಅಭಿಷೇಕ. ನಾನು ಎಲ್ಲನೂ ಪೂರ್ತಿ ವಿಡಿಯೋನೂ ಕೂಡ ನಾನು ನಿಮಗೆ ಹಾಕಿದ್ದೀನಿ, ನೀವು ನೋಡ್ಬೋದು. ತುಂಬ ಜನ ಬರ್ತಾರೆ ಗೈಸ್ ಇಲ್ಲಿಗೆ. ನಮ್ಮ ಮನೆ ದೇವ್ರ ಹತ್ರ ಏನು ಕೇಳ್ಕೊಂಡ್ರು ಎಲ್ಲನೂ ಕೂಡ ಆಗುತ್ತೆ, ಅದಕ್ಕೆ ತುಂಬ ಜನ ಬರ್ತಾರೆ ಇಲ್ಲಿಗೆ. ಇವಾಗ ಅಭಿಷೇಕ ಸ್ಟಾರ್ಟ್ ಆಗುತ್ತೆ. ಹಾಗೆ ಇದನ್ನು ನಾನು ಅಭಿಷೇಕದ್ದು ಫುಲ್ ವ್ಲಾಗು ನಿಮಗೆ ಹಾಕಿದ್ದೀನಿ, ಹಾಗೆ ನೀವು ನೋಡ್ಬೋದು. ಹಾಗೆ ಗೈಸ್, ತುಂಬ ಜನ ಬರ್ತಾರೆ ಇಲ್ಲಿಗೆ ನಮ್ಮ ಮನೆ ದೇವರಿಗೆ. Because ಏನು ಕೇಳಿಕೊಂಡ್ರು ನಮ್ಮ ಮನೆ ದೇವ್ರ ಹತ್ರ ಎಲ್ಲನೂ ಕೂಡ ನೆರವೇರುತ್ತೆ. ಸೊ ಹಾಗಾಗಿ ತುಂಬ ಜನ ಬರ್ತಾರೆ. ಹಾಗೆ ಇದು ಬಂದು ಆಂಧ್ರ ಬಾರ್ಡ್ರಲ್ಲಿ ಬರುತ್ತೆ ಗೈಸ್ ಇದು ನಮಗೆ. ಹಾಗೆ ಅಲ್ಲಿರೋರೆಲ್ಲ ಜಾಸ್ತಿ ತೆಲುಗುನೇ ಮಾತಾಡ್ತಾರೆ, ಕನ್ನಡ ಯಾರೂ ಅಷ್ಟೊಂದು ಮಾತಾಡಲ್ಲ, ಎಲ್ಲ ಆಲ್ಮೋಸ್ಟು ತೆಲುಗುನೇ ಮಾತಾಡ್ತಾರೆ. ಐನೂರು ಕೂಡ ಜಾಸ್ತಿ ಕನ್ನಡ ಮಾತಾಡೋದಿಲ್ಲ, ಅವರು ಕೂಡ ತೆಲುಗುನೇ ಮಾತಾಡ್ತಾರೆ. ಹಾಗೆಯೇ ಇದೊಂದು ಟೂರಿಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು ನಾವು. ಒಂಥರ ಏನೋ ಒಂಥರ ಹೋಗೋದಕ್ಕೂ ಕೂಡ ಏನೋ ಒಂಥರ ಚೆನ್ನಾಗಿರುತ್ತೆ, ನೋಡೋದಕ್ಕೂ ಚೆನ್ನಾಗಿರುತ್ತೆ. ಹಾಗೆ ಇದು ಎಲ್ಲ ಕಲ್ಲಲ್ಲೇ ಗೈಸ್ ಕಟ್ಟಿರೋದು. ಇದು ಗೌರ್ಮೆಂಟ್ ಆಗಿರೋದ್ರಿಂದ ಇದನ್ನು ಇವರು ಏನು ಇದು ಮಾಡೋಕ್ಕೆ ಹೋಗಿಲ್ಲ. ಇದು ಗೌರ್ಮೆಂಟ್ ಆಗಿರಲಿಲ್ಲ ಅಂತಂದರೆ ಇವರು ಎಲ್ಲನೂ ಸ್ವಲ್ಪ ಡೆವಲಪ್ ಮಾಡೋರು, ಎಲ್ಲನೂ ಪೈಂಟ್ ಎಲ್ಲ ಹೊಡ್ಸಿ ಎಲ್ಲನೂ ಕೂಡ ನೀಟಾಗಿ ದೊಡ್ಡದಾಗಿ ಮಾಡೋರು. ಇದು ಗೌರ್ಮೆಂಟ್ ಆಗಿರೋದ್ರಿಂದ ಇದರಲ್ಲಿ ಏನೇ ದುಡ್ಡು ಬಂದರೂ ಎಲ್ಲ ಗೌರ್ಮೆಂಟಿಗೆ ಹೋಗುತ್ತೆ. ಸೊ ಹಾಗಾಗಿ ಇದು ಹಳೆ ಕಾಲದಲ್ಲಿ ಹೇಗಿರುತ್ತಲ್ಲ ದೇವಸ್ಥಾನ ಕಲ್ಲಲ್ಲೇ ಎಲ್ಲ ಅದೇ ಥರನೇ ಮಾ ಅದೇ ಥರನೇ ಇದೆ ಇವಾಗಲೂ ಕೂಡ.
ನೋಡಿದ್ರೆ ತುಂಬ ಹಳೇದು ಅಂತ ಅನಿಸುತ್ತೆ ನಿಮಗೆ. ಎಲ್ಲನೂ ಕೂಡ ವೀಡಿಯೋ ನಾನು ಮಾಡ್ಕೊಂಡಿದ್ದೀನಿ, ನಾನು ಅದನ್ನೆಲ್ಲ ನಿಮಗೆ ಹಾಕ್ತೀನಿ, ತೋರಿಸ್ತೀನಿ ಹೇಗೇಗಿದೆ ಎಲ್ಲನೂ ಕೂಡ. ಹಾಗೆ ಗೈಸ್, ಶಿವರಾತ್ರಿಗೆ ಜಾತ್ರೆ ಮಾಡ್ತಾರೆ, ಒಂದು ವಾರ ಫುಲ್ಲು ಮಾಡ್ತಾರೆ. ಕಾಲಿಕ್ಕಕ್ಕೂ ಸಹ ಜಾಗ ಇರಲ್ಲ, ಅಷ್ಟು ಜನ ಬರ್ತಾರೆ ಗೊತ್ತಾ ಗೈಸ್. ಹೋದರೆ ಸಾಕು, ಅಲ್ಲಿಂದ ವಾಪಸ್ ನಾವು ಆಚೆಗೆ ಹೆಂಗೆ ಬರ್ತೀವೋ ಅನ್ನೋಷ್ಟು ಆಗ್ಬಿಟ್ಟಿರುತ್ತೆ. ಒಂದು ದಿವಸ ಬೇಕು ನಾವು ಒಳಗಡೆ ಹೋಗಿ ಆಚೆ ಬರೋಕ್ಕೆ, ಅಷ್ಟು ಜನ ಬಂದಿರ್ತಾರೆ. ಹಾಗೆ ನೀವು ನೋಡ್ತಾ ಇರ್ಬೋದು, ಅವರು ಹಾಲಿಂದ ಅಭಿಷೇಕನ ಮಾಡ್ತಾ ಇದ್ದಾರೆ. ಫಸ್ಟು ಎಲ್ಲನೂ ಹಾಕ್ಬಿಟ್ಟು ಮಾಡ್ತಾರೆ. ರುದ್ರಾಭಿಷೇಕ ನಾವು ಮಾಡಿಸ್ತಾ ಇರೋವಂಥ ಅಭಿಷೇಕ, ರುದ್ರಾಭಿಷೇಕ ಹೇಳಿ ರುದ್ರಾಭಿಷೇಕ ನಾವು ಮಾಡಿಸ್ತಾ ಇರೋದು. ಬೆಳಗ್ಗೆ ಐದು ಗಂಟೆಗೂ ಒಂದು ಸರಿ ರುದ್ರಾಭಿಷೇಕ ಮಾಡ್ತಾರೆ. ಆಮೇಲೆ ಮತ್ತೆ ಇನ್ನೊಂದು ಸರಿ ಮತ್ತೆ ಹನ್ನೊಂದು ಗಂಟೆಗೆ ಎರಡು ಸರಿ ಮಾಡ್ತಾರೆ ಒಂದು ದಿವಸಕ್ಕೆ. ನಾವು ಹನ್ನೊಂದು ಗಂಟೆಗೆ ಹೋಗ್ಬಿಟ್ಟು ಹನ್ನೊಂದು ಗಂಟೆಗೆ ರುದ್ರಾಭಿಷೇಕ ಮಾಡಿಸಿದ್ವಿ.
ಹಾಗೆ ಗಾಯ್ಸ್, ಇದು ನಮ್ಮ ಮನೆ ದೇವರು ಸಿದ್ದೇಶ್ವರ ಸ್ವಾಮಿ. ಬೇರೆ ಎಲ್ಲ ಕಡೆಯೂ ಕೂಡ ಲಿಂಗದ ಅವತಾರದಲ್ಲಿ ಇದಾಗಿರೋದು. ಇಲ್ಲಿ ಮಾತ್ರ ನಾವು ಮನುಷ್ಯರ ಅವತಾರದಲ್ಲಿ ತಾಳಿರುವಂತಹದ್ದು ನಾವು ಇಲ್ಲಿ ಮಾತ್ರ ನೋಡ್ಬೋದು. ಸಿದ್ದೇಶ್ವರ ಸ್ವಾಮಿ ಇಲ್ಲಿ ಮಾತ್ರ ನಮಗೆ ಮನುಷ್ಯರ ರೂಪದಲ್ಲಿ ತಾಳಿರೋದು. ಇನ್ನೆಲ್ಲೂ ನಾವು ನೋಡೋದಕ್ಕಾಗಲ್ಲ. ಬೇರೆ ಎಲ್ಲ ಕಡೆಯೂ ನಾವು ಲಿಂಗ ಥರದಲ್ಲೇ ಕೂಡ ನಾವು ನೋಡೋದು. ಇಲ್ಲಿ ಮಾತ್ರ ನಾವು ಇದು ಮನುಷ್ಯನ ರೂಪದಲ್ಲಿ ನಾವು ನೋಡ್ಬೋದು. ಹಾಗೆ ಗೈಸ್, ಇವಾಗ ಅಭಿಷೇಕ ಮಾಡ್ತಾ ಇದ್ದಾರೆ. ನಾನು ಆಮೇಲೆ ನಾನು ನಿಮಗೆ ಎಲ್ಲ ಏನೇನಿದೆ ಅಂತ, ಹೊರಗಡೆ ಏನೇನಿದೆ ಎಲ್ಲನೂ ಕೂಡ ನಾನು ನಿಮಗೆ ತೋರಿಸ್ಕೊಂಡು, ಏನೇನಿದೆ ಎಲ್ಲನೂ ಕೂಡ ನಾನು ನಿಮಗೆ ಹೇಳ್ಕೊಂಡು ಬರ್ತೀನಿ. ಅಭಿಷೇಕ ನೋಡ್ಕೊಂಡು ಬನ್ನಿ ಗೈಸ್.
ಹಾಗೆ ಗೈಸ್, ಈ ದೇವರು ಹೇಗೆ ಪ್ರತಿಷ್ಠಾಪನೆ ಆಯಿತು ಇದನ್ನೆಲ್ಲನೂ ಕೂಡ ನಾನು ನಿಮಗೆ ಒಂದು ಸಪ್ರೇಟ್ ವಿಡಿಯೋ ಮಾಡಿ ಹಾಕ್ತೀನಿ. ಅದು ಸ್ಟೋರಿ ಇದೆ, ಫುಲ್ಲು ದೊಡ್ಡದಾಗಿದೆ ಸ್ಟೋರಿ. ಅದನ್ನೆಲ್ಲನೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಎಷ್ಟೊಂದು ಜನ ಹೇಳಿದ್ದಾರೆ, ಇದು ದೇವ್ರನ್ನ ನಾವು ನಂಬಿ ಹಾಗೆ ನಮಗೆ ಏನು ಕೇಳಿಕೊಂಡ್ರು ಎಲ್ಲನೂ ಕೂಡ ಆಗಿದೆ ಅಂತ ತುಂಬ ಜನನೂ ಕೂಡ ಹೇಳಿದ್ದಾರೆ.
ಇದು ಒಂಥರ ಟೂರಿಸ್ಟ್ ಪ್ಲೇಸು ಅಂತಲೇ ಹೇಳ್ಬೋದು. ಒಂದು ದಿನದಲ್ಲೇ ನೀವು ಹೋಗ್ಬಿಟ್ಟು ಕೂಡ ಬರ್ಬೋದು. ದೇವಸ್ಥಾನ ನೋಡೋದಕ್ಕೆ ಮಾತ್ರ ತುಂಬ ಚೆನ್ನಾಗಿದೆ, ತುಂಬ ಹಳೆ ಕಾಲದ್ದು. ನೀವು ಅನ್ಸ್ ಅಂದ್ಕೊಬೋದು ಏನಪ್ಪ ಹಳೆಯ ಕಾಲದ ಥರ ಇದೆ ಅಂತ, ಬಟ್ ತುಂಬ ಚೆನ್ನಾಗಿದೆ ದೇವಸ್ಥಾನ. ಹಾಗೆ ಪ್ರತಿ ಭಾನುವಾರನೂ ಕೂಡ ಅನ್ನದಾಸೋಹ ಇರುತ್ತೆ. ಯಾವಾಗ ಬೇಕಾದರೂ ಹೋದ್ರೂ ನಾವು ಹೋದಾಗೆಲ್ಲನೂ ಕೂಡ ಆಲ್ಮೋಸ್ಟ್ ಇರುತ್ತೆ. Because ನಾವು ಹೋಗೋದೆಲ್ಲ ಭಾನುವಾರ, ಭಾನುವಾರದೊತ್ತು ಅನ್ನದ ಅನ್ನದಾಸೋಹ ಇರುತ್ತೆ. ನಮ್ಮ ಮನೆ ದೇವರಿಗೆ ಭಾನುವಾರದೊತ್ತು ಪೂಜೆ ಮಾಡೋದು, ಸೊ ಹಾಗಾಗಿ ಭಾನುವಾರದೊತ್ತಿದೆ ಗೈಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ ಗೈಸ್.
ಓಕೆ ಗಾಯ್ಸ್, ಇವತ್ತಿನ ವ್ಲಾಗ್ ಇದಾಗಿತ್ತು. Thank you for watching. ನಾನು ನಿಮಗೆ ಈ ಪಾರ್ಟ್ ಟು ವ್ಲಾಗಲ್ಲಿ ಸಿಗ್ತೀನಿ. ಈ ವಿಡಿಯೋ ಅದು ಕಂ ಕಂಟಿನ್ಯೂ ಆಗುತ್ತೆ. ಇವಾಗ ಎಲ್ಲ ಅಭಿಷೇಕ ಮುಗ್ದಿದೆ, ಆ ದೇವರಿಗೆಲ್ಲ ಅಲಂಕಾರ ಮಾಡಿರೋದೆಲ್ಲನೂ ಕೂಡ ನಾನು ನಿಮಗೆ ಪಾರ್ಟ್ ಟು ಅಲ್ಲಿ ಬಿಡ್ತೀನಿ. Thank you for watching. Bye bye.